ದಸರಾಗೆ ಹೆಸರುವಾಸಿಯಾಗಿರುವಂಥ ನಮ್ಮ ಮೈಸೂರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದೀಪಗಳ ಬೆಳಕು ಅಂತಲೇ ಹೇಳಬಹುದು. ಅಂಥ ಚಂದವಾದ ಅಂದವಾದ ಈ ದಸರಾ ಲೈಟಿಂಗ್ಸ್ ನೋಡೋದಕ್ಕೆ ಒಂದು ಸಂಭ್ರಮ ಸಡಗರ. ಎಲ್ಲರೂ ಉತ್ಸುಕರಾಗಿ ಬಂದಿದ್ದಂಥ ಈ ಮೈಸೂರು ನಗರಿಯ ಲೈಟಿಂಗ್ಸ್ನ ಸಣ್ಣ ತುಣುಕುಗಳನ್ನು ನಾನಿಲ್ಲಿ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು ರಾಜರ ವೈಭವದ ಆಳ್ವಿಕೆಯಲ್ಲಿ ಹೆಸರಾಂತವಾದ ನಮ್ಮ ಮೈಸೂರು, ಈ ಕರ್ನಾಟಕದ ಮೈಸೂರು ನಗರಿ ನೋಡೋದಕ್ಕೆ ಒಂದು ಚಂದ ಅಂತ ವಿಡಿಯೋವನ್ನು, ದೃಶ್ಯವನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಕ್ಯಾಮ್ರಾದಲ್ಲಿ ಎಷ್ಟು ಕ್ಲಾರಿಟಿ ಇದೆಯೋ ಅಷ್ಟು ಮಾತ್ರ ನಾನಿಲ್ಲಿ ನಿಮಗೆ ತೋರಿಸೋದಕ್ಕೆ ಸಾಧ್ಯ. ಈ ಸಣ್ಣ ತುಣುಕುಗಳು ನಿಮಗೋಸ್ಕರ. ನೋಡಿ ಎಂಜಾಯ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ, ಲೈಕ್ ಕೊಡ್ತಾ, ಕಮೆಂಟ್ ಮಾಡ್ತಾ, ಶೇರ್ ಮಾಡ್ತಾ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಈ ಸುಂದರವಾದ ತುಣುಕುಗಳು, ಈ ಸುಂದರವಾದ ದೀಪಾಲಂಕಾರಗಳು ನಿಮಗೋಸ್ಕರ.
ಅಂಬಾರಿ ಊರಿನಲ್ಲಿ ಹದ್ದಿನ ಕಣ್ಣುಗಳು, ನಾಗರ ಹೆಜ್ಜೆಗಳು, ಸುಂದರ ಕಾಂಡದಲ್ಲಿ ಸಿಂಹದ ಬಾರಿಗಳು, ಗಂಡು ಬೇರುಂಡೆಗಳು, ಏಳು ಸುತ್ತಿನ ಮಹಾ ಮಹಾ ಕೋಟೆಯಾದರೂ ಬೀದಿ ಸುತ್ತಡೆ ಜೊತೆ ಜೊತೆ ಸೀತೆಯಾದರು.
ಹದ್ದಿನ ಕಣ್ಣುಗಳು, ನಾಗರ ಹೆಜ್ಜೆಗಳು. ಅಂಗಾರಿ ಊರಿನಲ್ಲಿ ಹದ್ದಿನ ಕಣ್ಣುಗಳು, ನಾಗರ ಹೆಜ್ಜೆಗಳು. ಇವನು ನೋಡಿದರೆ ಅಷ್ಟ ದಿಕ್ಕುಗಳು ಇವನ ಒಪ್ಪದಿದ್ರೆ ಸಾಮ್ರಾಟ್ ಚಕ್ರವರ್ತಿ. ಗ್ರಹಗಳ ಗ್ರಹಣ ಬಿಡಿಸೋ ಶನಿ ಮಹಾತ್ಮ ಇವನೇ. ಇವನ ಜೊತೆ ರಾಹುಗೇದು ಸೇರಿದರೆ ಲೋಕವಂದು.
ಯಪ್ಪ ಯಪ್ಪ ಯಪ್ಪ, ಈ ಲೈಟಿಂಗ್ಸ್ ನೋಡ್ತಾ ಸುತ್ತುತ್ತಾ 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 ಕಾರಲ್ಲಿರೋ ಗ್ಯಾಸ್ ಖಾಲಿ ಆಗ್ತಾ ಇದೆ. ಬಟ್ ಯಾವ ರೋಡಲ್ಲಿ ಲೈಟಿಂಗ್ಸ್ ಇಲ್ಲ ಅನ್ನೋದು ಮಾತ್ರ ಕಾಣಿಸ್ತಾ ಇಲ್ಲ. ಯಾವ ರೋಡ್ಗೆ ಹೋದ್ರೂ ಲೈಟಿಂಗ್ಸ್ ಇದೆ. ಏನು ಮಾಡೋಣ, ವಿಡಿಯೋ ಅಷ್ಟೇ ಮಾಡೋಕ್ಕಾಗೋದು. ನಾನು ಇದನ್ನ ನಿಜವಾಗ್ಲೂ ಈ ವಿಡಿಯೋ ನನಗೆ 3 ಅವರ್ ಹಿಡ್ದಿದೆ. ಬಟ್ ಇದನ್ನ 13 ನಿಮಿಷಕ್ಕೆ ನಾನು ಕನ್ವರ್ಟ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟು ಸ್ಪೀಡಾಗಿ ಓಡ್ತಾ ಇದೆ. ಅಷ್ಟೇ ಸಾಕು ಅನ್ಸತ್ತೆ ತುಣುಕುಗಳು. ಇಲ್ಲ ಅಂದರೆ ತುಂಬ ಲಾಂಗ್ ವಿಡಿಯೋ ಆದರೆ ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ ಅಂತ ನಾನೇನು ಮಾಡಿದ್ದೀನಿ, 3 ಅವರ್ ವಿಡಿಯೋನ 13 ನಿಮಿಷಕ್ಕೆ ನಿಲ್ಲಿಸಿದ್ದೀನಿ. ಇಷ್ಟೇ ಅಪ್ಪ ಸ್ಪೀಡ್ ಮಾಡೋಕ್ಕಾಗೋದು. ಇದ್ರ ಮೇಲೆ ನಾನು ಸ್ಪೀಡ್ ಮಾಡ್ತಾ ಹೋದರೆ ಅಲ್ಲಿ ಏನು ಕಾಣೋದೇ ಇಲ್ಲ, ನೀವೇ ಬೈಕೊತೀರಾ. ಅಲ್ಲ, ವೀಡಿಯೋ ಮಾಡೋದು ಮಾಡಿದರೆ ಇಷ್ಟೊಂದು ಸ್ಪೀಡಾಗಿ ಮಾಡೋದಾಗಿದ್ರೆ ಏನಕ್ಕೆ ಹಾಕ್ಬೇಕಿತ್ತು ಅಂತ ನಿಮಗೆ ನೀವೇ ಬೈತಾ ಇರ್ತೀರ. ಅಲ್ಲ, ನಿಮಗೆ ನೀವೇ ಅಲ್ಲ, ನೀವು ನನಗೆ ಬೈತಾ ಇರ್ತೀರ ಅಲ್ವಾ? ಹಾಗಾಗಿ ಇಷ್ಟು ಮಾತ್ರ ಸ್ಪೀಡ್ ಮಾಡಿದ್ದೀನಿ. ಅಷ್ಟು 13 ನಿಮಿಷದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೂ ಖುಷಿ ಆಯಿತು ಅನ್ಸುತ್ತೆ. ಖುಷಿ ಆಗಿಲ್ವಾ, ಆಗಿದೆಯಾ? ಅದನ್ನು ನೀವು ನಿಮ್ಮ ಕಾಮೆಂಟ್ಗಳ ಮೂಲಕ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಚೆನ್ನಾಗಿ ಬರುತ್ತೋ ಬರಲ್ವೋ ಒಂದು ಪುಟಾಣಿ ಸಾಂಗ್ ಹಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಆಯಿತಾ? ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಅಧರ್ಮವ ಸೋಲಿಸಿದ ರಾತ್ರಿ. ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಧರ್ಮ ಅಧರ್ಮವ ಸೋಲಿಸಿದ ರಾತ್ರಿ. ಕನ್ನಡ ಜನತೆಗೆ ಮಂಗಳ ರಾತ್ರಿ, ಕನ್ನಡ ಜನತೆಗೆ ಮಂಗಳ ರಾತ್ರಿ, ಮನೆ ಮನೆ ನಲಿಸುವ ಶುಭರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ಮಾರ್ನೋಮಿ ಆಯುಧ ಪೂಜೆಯ ಮಾಡಿ, ಮಾತಾಯ ಚರಣದೇ ವರವನು ಬೇಡಿ. ಮಾರ್ನೋಮಿ ಆಯುಧ ಪೂಜೆಯ ಮಾಡಿ, ಮಾತಾಯ ಚರಣದೇ ವರವನು ನೀಡಿ. ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ, ಮಕ್ಕಳು ನಾವೆಲ್ಲ ಒಂದಾಗಿ ಕೂಡಿ, ಕೊಂಡಾಡುವ ಬನ್ನಿ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಶತ್ರುವ ಅಳಿಸಲು ಶಸ್ತ್ರವ ಹೂಡಿ, ಬಡತನ ಹರಿಸಲು ಪಂಥವ ಮಾಡಿ. ಶತ್ರುವ ಅಳಿಸಲು ಶಸ್ತ್ರವ ಹೂಡಿ, ಬಡತನ ಹರಿಸಲು ಪಂಥವ ಮಾಡಿ. ಹೆಗಲಿಗೆ ಹೆಗಲು ನಾವು ಜೊತೆ ನೀಡಿ, ಹೆಗಲಿಗೆ ಹೆಗಲು ನಾವು ಜೊತೆ ನೀಡಿ, ಕುಣಿಯೋಣ ತಾಯಿಯ ಹೆಸರನ್ನು ಹಾಡಿ, ಕುಣಿಯೋಣ ತಾಯಿಯ ಹೆಸರನ್ನು ಹಾಡಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಹಾಡು ತಕ್ಕ ಮಟ್ಟಿಗೆ ಏನೋ ಸಾಸಿವೆ ಕಾಳಷ್ಟು ಹಾಡಿದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಅದೇ ಸಾಂಗ್ ಆಗ್ತಾಯಿದ್ರೆ ಇಲ್ಲಿ ಸುಮ್ಮನೆ ಕಾಪಿರೈಟ್ ಬರುತ್ತೆ, ಹಾಗಾಗಿ ನಾನೇ ಸುಮ್ಮನೆ ಹಾಡಿದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ ಆಯಿತಾ. ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಕಣ್ಣುಗಳು, ನಾಗರ ಹೆಜ್ಜೆಗಳು, ಸುಂದರ ಕಾಂಡದಲ್ಲಿ ಸಿಂಹದ ಬಾರಿಗಳು, ಗಂಡು ಬೇರುಂಡೆಗಳು. ಏಟು ಸುತ್ತಿನ ಮಹಾ ಮಹಾ ಕೋಟೆಯಾದರೂ ಬೀದಿ ಸುತ್ತಡೆ ಜೊತೆ ಜೊತೆ ಸೀತೆಯಾದರು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಮೈಸೂರಿನ ಲೈಟಿಂಗ್ಸ್ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ನಮಸ್ತೆ.